ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಏನು ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ಅಪಘಾತದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಅಷ್ಟು ಜನ ಬೆಂಕಿಯಲ್ಲಿ ಹುತಾತ್ಮರಾದರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟೇಕ್ ಆಫ್ ಆಗಿ ವಿಮಾನ ಆಕಾಶಕ್ಕೆ ಹಾರಬೇಕಾಗಿತ್ತು. ಅಂಥದ್ರಲ್ಲಿ ಹಾರಕ್ಕೂ ಮುನ್ನವೇ ಕೆಳಗಡೆ ಬಿದ್ದು ಬೆಂಕಿ ಸ್ಪರ್ಶದಿಂದ ಎಲ್ಲರೂ ಕೂಡ ಕೂತು ಕೂತಲ್ಲೇ ಅಷ್ಟು ಜನರು ಕೂಡ ಒಂದೇ ವಿಮಾನದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಅದರಲ್ಲೂ ಒಬ್ಬರು ಬದುಕುಳಿದಿದ್ದು ಒಂದು ಆಶ್ಚರ್ಯನೇ ಆಯಿತು. ಆದರೆ ಎಲ್ಲರಿಗೂ ಕೂಡ ಅಂಥ ಸಾಹಸ ಮಾಡೋಕ್ಕಾಗಲಿಲ್ಲ. ನಾವು ನೀರಿನಿಂದ ಬೆಂಕಿಯಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಅಂಥ ಒಂದು ಸುಡುವಂತಹ ಬೆಂಕಿ ಕ್ಷಣಾರ್ಧದಲ್ಲಿ ಅಷ್ಟು ದೊಡ್ಡ ಮಟ್ಟದ ಒಂದು ವಿಮಾನವೇ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಬಂದು ಸುಟ್ಟೋಗುತ್ತೆ. ಅದರ ಜೊತೆಗೆ ಆ ಬೆಂಕಿ ಹೋಗಿ ಡಿಕ್ಕಿ ಹೊಡೆದಿದ್ದು ಕೂಡ ಒಂದು ಹಾಸ್ಟೆಲ್ಗೆ. ಆ ಹಾಸ್ಟೆಲಲ್ಲೂ ಕೂಡ ಪಾಪ ಮಕ್ಕಳು ಆಗಷ್ಟೇ ಮೆಡಿಕಲ್ ಅವರು ಊಟಕ್ಕೆ ಅಂತ ಬಂದಿರ್ತಾರೆ. ಸ್ಟೂಡೆಂಟ್ಸ್ಗಳು ಊಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಏನೂ ಅರಿಯದವರು ಅವರು ಊಟ ಮಾಡಿ ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡು ಮತ್ತೆ ಯಥಾ ಪ್ರಕಾರ ಕ್ಲಾಸ್ಗೆ ಹೋಗಬೇಕಾಗಿತ್ತು. ಅಂಥದ್ರಲ್ಲಿ ಅದರಲ್ಲೂ ಕೂಡ ಕೆಲವರು ಸಾವನ್ನಪ್ತಾರೆ. ಅದ್ರ ಜೊತೆಗೆ ಗಾಯಾಳುಗಳಾಗ್ತಾರೆ. ಬಹಳ ನೋವಾಗುತ್ತೆ ಈ ವಿಚಾರವನ್ನು ನೋಡಿ. ಸಮಾಜ ಜಾಲತಾಣದಲ್ಲಿ ನೋಡ್ತಾ ಇದ್ರೇ ಈ ಒಂದು ಈ ಘಟನೆಯೇ ಒಂದು ನಮಗೆ ನಾಳೆ ನಮಗೂ ಕೂಡ ವಿಮಾನದಲ್ಲಿ ಹೋಗುವಾಗ ಈ ನೆನಪು ಸದಾ ನಮ್ಮ ಜೊತೆಲಿರುತ್ತೆ. ಅಷ್ಟು ಆತಂಕ ಹಾಗೆ ಭಯ ಸೃಷ್ಟಿಯಾಗಿರುತ್ತೆ. ದಯಮಾಡಿ ಎಲ್ಲರೂ ಕೂಡ ಯಾರೂ ಗಾಬರಿ ಆಗಬೇಡಿ. ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮಿಂದ, ಏನೋ ಒಂದು ವಿಷಾದದ ಘಟನೆಯಿಂದ, ಅಥವಾ ಅದು ಆಗಬೇಕಾಗಿತ್ತು ಅನ್ನೋದು ವಿಧಿ ನಿಯಮ ಇತ್ತೇನೋ, ಹಾಗಾಗಿ ಒಂದು ವಿಮಾನ ಹಂಗಾಯಿತು ಅಂತಂದರೆ ಸಾವಿರಾರು ವಿಮಾನಗಳು ಪ್ರತಿದಿನ ದೇಶ ದೇಶಗಳಿಗೆ ಹೋರಾಡ್ತಾ ಇರ್ತವೆ. ತುಂಬ ಸಾವಿರಾರು ಜನಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಮಾನ ಪ್ರಯಾಣಿಕರಿದ್ದಾರೆ. ಹಾಗಾಗಿ ಯಾರೂ ಕೂಡ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ಘಟನೆಗಳು ಆಗ್ತಾನೇ ಇರ್ತದೆ. ಎಲ್ಲರೂ ಕೂಡ ಧೈರ್ಯವಾಗಿರಬೇಕು. ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಮಾಡ್ತಾ ನಿಮ್ಮ ಪ್ರಯಾಣವನ್ನು ಮುಂದುವರಿಸಬೇಡಿ. ಧೈರ್ಯವಾಗಿರಿ. ಯಾಕಂದರೆ ಎಷ್ಟೋ ಜನ ನಮಗೆ ಕೂಡ ಹೇಳಿದರು, ನಮಗೆ ಇನ್ನೊಂದು ಸತಿ ವಿಮಾನದಲ್ಲಿ ಹೋಗೋಕ್ಕೆ ಭಯ ಆಗಿದೆ, ನಾನು ಇನ್ಯಾವತ್ತೂ ಹೋಗಲ್ಲ. ಈ ರೀತಿ ಹೇಳಿದಾಗ ನಮಗೂ ಕೂಡ ಬೇಜಾರಾಯಿತು. ನಾವು ಅವ್ರಿಗೆ ಸಾಕಷ್ಟು ರೀತಿಯಿಂದ ಕೌನ್ಸಿಲಿಂಗನ್ನು ಕೊಟ್ಟಿದ್ದೀವಿ. ಹಾಗಾಗಿ ಯಾರೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಈ ರೀತಿ ಒಂದು ದುರ್ಘಟನೆ ನಡೀತು ಅಂತಂದರೆ ಲೆಕ್ಕವಿಲ್ಲದಷ್ಟು ವಿಮಾನಗಳಿರ್ತವೆ, ಸಾಕಷ್ಟು ಕಂಪನಿಗಳಿದ್ದಾವೆ, ಹಾಗೆ ಸಾವಿರಾರು ಜನ ಕೆಲಸ ಮಾಡ್ತಿರ್ತಾರೆ, ಸಿಬ್ಬಂದಿ ವರ್ಗದವರು ಇರ್ತಾರೆ, ಮಹಿಳೆಯರು, ಪುರುಷರು.
ಎಲ್ಲರೂ ಕೂಡ ಕೆಲಸ ಮಾಡ್ತಿರ್ತಾರೆ. ಅವ್ರು ಎಲ್ರಿಗೂ ಕೂಡ ಪ್ರತಿ ಕ್ಷಣ ಕ್ಷಣಕ್ಕೂ ಭಯದಿಂದ ಬದುಕುವಂಥ ಅವಶ್ಯಕತೆ ಏನಿಲ್ಲ. ಒಂದೊಂದು ಘಟನೆಗಳು ಹಿಂಗಾಗ್ತವೆ. ಟ್ರೈನು ಆಗಿರದೆ ಬಸ್ ಆಗಿರೋದು ನೋಡಿದ್ದೀವಿ, ಟೂ ವೀಲರ್ಗಳನ್ನೇ ಆಗಿರೋದನ್ನ ನೋಡಿದ್ದೀವಿ. ಅಷ್ಟೇ ಯಾಕೆ, ಮನುಷ್ಯ ಮನುಷ್ಯನೇ ಡಿಕ್ಕಿ ಹೊಡ್ಕೊಂಡಿರೋದನ್ನ ನಾವು ನೋಡಿದ್ದೀವಿ. ಈ ಥರ ಅಪಘಾತಗಳು ಕೆಲವೊಂದು ಕಡೆ ಆಗ್ತಾ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಹೊರಡೋಕ್ಕೂ ಮುಂಚೆ ಸಿದ್ಧತೆಗಳಾಗಿರ್ಬೋದು, ಟೆಕ್ನಿಕಲ್ ಆಗಿರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಇದು ಪರಿಶೀಲನೆ ಮಾಡುವಂತಹ ಸಿಬ್ಬಂದಿಯವರಿದ್ದಾರೆ, ಅವರೆಲ್ಲರೂ ಕೂಡ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಪ್ರಯಾಣಕ್ಕೆ ಅವಕಾಶವನ್ನು ಕೊಡಬೇಕು. ಯಾಕಂದರೆ ಇಲ್ಲಿ ನೂರಾರು ಜನಗಳ ಪ್ರಾಣ ಇರ್ತವೆ. ಒಮ್ಮೆಲೆ ಒಂದು ಬಸ್ಸಲ್ಲಿ ಹೋದ್ರೇ ಐವತ್ತರವತ್ತು ಜನ ಹೋಗ್ತೀವಿ, ಒಂದು ಟೂ ವೀಲರಲ್ಲಿ ಹೋದರೆ ಇಬ್ಬರು ಹೋಗ್ತೀವಿ, ಆಟೋದಲ್ಲಿ ಹೋದರೆ ಮೂರು ಜನ ಹೋಗ್ತೀವಿ, ಕಾರಲ್ಲಾದರೆ ನಾಲ್ಕು ಜನ ಹೋಗ್ತೀವಿ. ಅದೇ ಥರ ವಿಮಾನದಲ್ಲಿ ಹೋಗಬೇಕಂದ್ರೆ ಸುಮಾರು ಒಂದು ಇನ್ನೂರ ಅರವತ್ತು ಮುನ್ನೂರು ಸೀಟ್ಗಳಿರ್ತವೆ. ಅಷ್ಟು ಜನನು ಒಂದೆಡೆ ಪ್ರಯಾಣಿಸ್ ಪ್ರಯಾಣಿಸ್ತಾ ಇರ್ತಾರೆ. ಅದೆಲ್ಲೂ ಅಲ್ಲಲ್ಲೇ ನಿಲ್ಲಿಸಿ ಹೋಗುವಂಥದ್ದಲ್ಲ. ದಯಮಾಡಿ ಎಲ್ಲರೂ ಕೂಡ ಯಾರೂ ಗಾಬರಿ ಆಗದೆ ಮುಂದಿನ ಪ್ರಯಾಣವನ್ನು ಸುಖಮಯವಾಗಿ ಮಾಡಿ. ಆಗಿರುವ ಘಟನೆಗೆ ವಿಷಾದವನ್ನು ವ್ಯಕ್ತಪಡಿಸೋಣ. ಯಾರೂ ಕೂಡ ಹಿಂಜರಿಬೇಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.